ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ 16, ತರಗತಿ 8. ಉದ್ದ, ದೂರ, ತೂಕ, ಗಾತ್ರವನ್ನು ಅಂದಾಜಿಸುವುದು ಮತ್ತು ಅಳೆಯುವುದು. ದೈನಂದಿನ ಜೀವನದಲ್ಲಿ ಅಳತೆ ಪಟ್ಟಿಯನ್ನು ಬಳಸಿ ಅಳತೆ ಮಾಡುವ ಎರಡು ಸನ್ನಿವೇಶಗಳನ್ನು ಉದಾಹರಣೆ ಕೊಡಿ. ಬಟ್ಟೆಯನ್ನು ಅಳೆಯಲು ನಾವು ಅಳತೆ ಪಟ್ಟಿಯ ಸಹಾಯವನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ದೂರವನ್ನು ಅಳೆಯಲು ಕೂಡ ನಾವು ಅಳತೆಯ ಪಟ್ಟಿಯನ್ನು ಬಳಕೆ ಮಾಡುತ್ತೇವೆ. ಹೀಗೆ ನಾವು ದೈನಂದಿನ ವ್ಯವಹಾರಗಳಲ್ಲಿ ಅಳತೆ ಪಟ್ಟಿಯನ್ನು ಬಳಸುತ್ತೇವೆ. ಕೆಳಗಿನ ಅಳತೆಗಳನ್ನು ಸೆಂಟಿಮೀಟರ್ನಲ್ಲಿ ಬರೆಯಿರಿ. 5 ಮೀಟರ್, 1 ಮೀಟರ್ನಲ್ಲಿ 100 ಸೆಂಟಿಮೀಟರ್, 5 ಮೀಟರ್ನಲ್ಲಿ 500 ಸೆಂಟಿಮೀಟರ್. 12 ಮೀಟರ್, 12 ಮೀಟರ್ನಲ್ಲಿ 1200 ಸೆಂಟಿಮೀಟರ್ಗಳಿರುತ್ತವೆ. 0.7 ಮೀಟರ್ನಲ್ಲಿ 70 ಸೆಂಟಿಮೀಟರ್, 0.7 ಇಂಟು 100, 70 ಸೆಂಟಿಮೀಟರ್ಗಳಿರುತ್ತವೆ. 3/4 ಮೀಟರ್ನಲ್ಲಿ 3/4 ಇಂಟು 100, 4 1 4 25 25 3 75 ಸೆಂಟಿಮೀಟರ್ಗಳಿರುತ್ತವೆ. ಅದೇ ಥರನಾಗಿ ಹೊಂದಿಸಿ ಬರೆಯಿರಿ. Match the following. 5 metre, 5 ಮೀಟರ್ನಲ್ಲಿ 500 ಸೆಂಟಿಮೀಟರ್ಗಳಿರುತ್ತವೆ. 6 ಮೀಟರ್ 25 ಸೆಂಟಿಮೀಟರ್ನಲ್ಲಿ 600 ಮೀಟರ್ ಪ್ಲಸ್ 25 ಸೆಂಟಿಮೀಟರ್, 600 ಸೆಂಟಿಮೀಟರ್ ಪ್ಲಸ್ 25 ಸೆಂಟಿಮೀಟರ್, 625 ಸೆಂಟಿಮೀಟರ್ಗಳಿರುತ್ತವೆ. 720 ಸೆಂಟಿಮೀಟರ್, 720 ಸೆಂಟಿಮೀಟರನ್ನು 7 metre plus 20 centimetre, 700 metre plus 20 centimetre, 7 metre plus 20 centimetre. ಅರ್ಧ ಮೀಟರ್, 1/2 ಮೀಟರ್, ಅರ್ಧ ಮೀಟರ್ನಲ್ಲಿ 50 ಸೆಂಟಿಮೀಟರ್ಗಳಿರುತ್ತವೆ. 300 ಸೆಂಟಿಮೀಟರ್ನಲ್ಲಿ 3 ಮೀಟರ್ಗಳಿರುತ್ತವೆ. 300 ಸೆಂಟಿಮೀಟರ್ನಲ್ಲಿ 3 ಮೀಟರ್ಗಳಿರುತ್ತವೆ. ಹೀಗೆ ನಾವು ಹೊಂದಿಸಿ ಬರೆದೆವು. 5 ಮೀಟರ್ನಲ್ಲಿ 500 ಸೆಂಟಿಮೀಟರ್, 6 ಮೀಟರ್ 25 ಸೆಂಟಿಮೀಟರ್ನಲ್ಲಿ 625 ಸೆಂಟಿಮೀಟರ್, 720 ಸೆಂಟಿಮೀಟರ್ನಲ್ಲಿ 7 ಮೀಟರ್ 20 ಸೆಂಟಿಮೀಟರ್, ಅರ್ಧ ಮೀಟರ್ನಲ್ಲಿ 50 ಸೆಂಟಿಮೀಟರ್, 300 ಸೆಂಟಿಮೀಟರ್ನಲ್ಲಿ 3 ಮೀಟರ್. ನಿಮ್ಮ ಗಣಿತದ ಪುಸ್ತಕವನ್ನು ತೆಗೆದುಕೊಳ್ಳಿ, ಅದರ ಉದ್ದ ಮತ್ತು ಅಗಲಗಳನ್ನು ಅಳೆಯಿರಿ ಎಂದು ಹೇಳಿದ್ದಾರೆ. ಈ ಗಣಿತ ಪುಸ್ತಕದ ಉದ್ದ ಎಷ್ಟು ಇದೆ ಎಂದರೆ ಅಂದಾಜು ಅಳತೆ 30 ಸೆಂಟಿಮೀಟರ್, ಅಂದಾಜು ಅಗಲ 20 ಸೆಂಟಿಮೀಟರ್. ಈಗ ನಾವು ಅಳತೆಯನ್ನು ನಿಖರವಾಗಿ ಅಳೆಯೋಣ. ಅಳತೆ ಪಟ್ಟಿಯ ಸಹಾಯದಿಂದ ನಾವು ಗಣಿತ ಪುಸ್ತಕವನ್ನು ಅಳೆಯೋಣ. ಇಲ್ಲಿ ನಾವು ಅಳೆದಾಗ ಅದರ ನಿಜವಾದ ಉದ್ದ ನಮಗೆ 24 ಸೆಂಟಿಮೀಟರ್, ಅಗಲ ನಮಗೆ ಬಂದ ಉತ್ತರ 18 ಸೆಂಟಿಮೀಟರ್. ಅದೇ ಥರನಾಗಿ ನಿಮ್ಮ ತರಗತಿಯ ಕಿಟಕಿಯ ಉದ್ದವನ್ನು ನೀವು ಅಂದಾಜಿಸಿ ಅದನ್ನು ಅಳತೆ ಮಾಡಿ ಬರೆಯಿರಿ ಎಂದು ಹೇಳಿದ್ದಾರೆ. ನಮ್ಮ ತರಗತಿಯ ಕಿಟಕಿಯ ಅಂದಾಜು ಉದ್ದ 150 ಸೆಂಟಿಮೀಟರ್ ಮತ್ತು ಅಗಲ 120 ಸೆಂಟಿಮೀಟರ್. ಅದನ್ನು ನಾವು ಅಳೆದಾಗ 155 ಸೆಂಟಿಮೀಟರ್ ಮತ್ತು 125 ಸೆಂಟಿಮೀಟರ್ ಅಗಲವನ್ನು ತೋರಿಸಿತು. ದೈನಂದಿನ ಜೀವನದಲ್ಲಿ ವಸ್ತುಗಳನ್ನು ತೂಕ ಮಾಡುವ ಎರಡು ಸನ್ನಿವೇಶಗಳನ್ನು ಉದಾಹರಣೆ ಕೊಡಿ. ಸಕ್ಕರೆಯನ್ನು ಅಳೆಯಲು ನೀವು ಯಾವುದೇ ಕಿರಾಣಿ ಅಂಗಡಿಗೆ ಹೋದಾಗ ಸಕ್ಕರೆ ಮತ್ತು ಅಕ್ಕಿಯನ್ನು ಅಳೆಯಲು ನಾವು ತೂಕ ಮಾಡುತ್ತೇವೆ ಮತ್ತು ತರಕಾರಿಗಳನ್ನು ಅಳೆಯಲು ಕೂಡ ನಾವು ತೂಕಗಳನ್ನು ಅಳತೆ ಮಾಡುತ್ತೇವೆ.
1 kilogram is equal to 1000 gram. ಈ ಸಂಬಂಧ ಉಪಯೋಗಿಸಿಕೊಂಡು ಮುಂದಿನದನ್ನು ಪೂರ್ಣಗೊಳಿಸಿ. 2 ಕೆಜಿಯಲ್ಲಿ 2000 ಗ್ರಾಂ, 8000 ಗ್ರಾಂನಲ್ಲಿ 8 ಕೆಜಿ ಇರುತ್ತದೆ. ಇದನ್ನು 1000ದಿಂದ ಭಾಗಿಸಿ. 8000 ಡಿವೈಡೆಡ್ ಬೈ 1000, ಇಲ್ಲಿ 3 0 3 0, 8 ಕೆಜಿ. 4 ಕೆಜಿ 600 ಗ್ರಾಂ, 2 ಕೆಜಿಯಲ್ಲಿ 2 8 ಸಾವಿರ, 2000 ಗ್ರಾಂ. 4 ಕೆಜಿ 600 ಗ್ರಾಂನಲ್ಲಿ 4000 ಪ್ಲಸ್ 600, 4600 ಗ್ರಾಂ. 9500 ಗ್ರಾಮನ್ನು 9 ಕೆಜಿ 500 ಗ್ರಾಂ ಅಂತಲೂ ಕೂಡ ಬರೆಯುತ್ತೇವೆ. ಚಿತ್ರದಲ್ಲಿರುವ ನೈಜ ವಸ್ತುಗಳನ್ನು ತೆಗೆದುಕೊಂಡು ಅವುಗಳ ತೂಕವನ್ನು ಅಂದಾಜಿಸಿ ಮತ್ತು ನಿಖರ ತೂಕವನ್ನು ಅಳೆದು ಬರೆಯಿರಿ ಎಂದು ಹೇಳಿದ್ದಾರೆ. ಪೆನ್ನಿನ ಅಂದಾಜು ಅಳತೆ. ನನ್ನ ಪೆನ್ನಿನ ಅಂದಾಜು ಅಳತೆ ಒಂದು 10 ಗ್ರಾಂ ಇದೆ. ಅದರ ನಿಖರ ತೂಕ ಅಳೆದಾಗ 15 ಗ್ರಾಂ ಬಂದಿತು. ಒಂದು ಪುಸ್ತಕದ ಅಂದಾಜು ತೂಕ 200 ಗ್ರಾಂ ಇದೆ. ಅದನ್ನು ಅಳೆದಾಗ, ನಿಖರವಾಗಿ ಅಳೆದಾಗ 250 ಗ್ರಾಂ ಉತ್ತರ ಬಂತು. 1 litre is equal to 1000 millilitre. ಈ ಸಂಬಂಧ ಉಪಯೋಗಿಸಿಕೊಂಡು ಪೂರ್ಣ ಮಾಡಿ ಎಂದು ಹೇಳಿದ್ದಾರೆ. 2 ಲೀಟರ್ನಲ್ಲಿ 2000 ಮಿಲಿ ಲೀಟರ್, 8000 ಮಿಲಿ ಲೀಟರ್ನಲ್ಲಿ 8 ಲೀಟರ್, 3 ಲೀಟರ್ 540 ಮಿಲಿ ಲೀಟರ್ನಲ್ಲಿ ನಮಗೆ 3000 ಪ್ಲಸ್ 540, 3540 ಮಿಲಿ ಲೀಟರ್. 4524 ಮಿಲಿ ಲೀಟರ್ನಲ್ಲಿ 4 ಲೀಟರ್ 524 ಮಿಲಿ ಲೀಟರ್ ಇರುತ್ತದೆ. ಕೆಳಗಿನವುಗಳಲ್ಲಿ ಯಾವ ವಸ್ತುವಿನ ಅಂದಾಜು ಗಾತ್ರ ಕಡಿಮೆ ಇದೆ? ತೊಟ್ಟಿಯಲ್ಲಿರುವ ನೀರು ಮತ್ತು ಬಾಟಲಿಯಲ್ಲಿರುವ ನೀರು. ಬಾಟಲಿಯಲ್ಲಿರುವ ನೀರಿನ ಪ್ರಮಾಣ ಯಾವಾಗಲೂ ಕಡಿಮೆ ಇರುತ್ತದೆ ತೊಟ್ಟಿಯಲ್ಲಿರುವ ನೀರಿನ ಪ್ರಮಾಣಕ್ಕಿಂತ. ಅದೇ ಥರನಾಗಿ ಕ್ಯಾನ್ನಲ್ಲಿರುವ ಅಡುಗೆ ಎಣ್ಣೆ ಮತ್ತು ಲೋಟದಲ್ಲಿರುವ ಅಡುಗೆ ಎಣ್ಣೆ. ಬಾಟಲಿಯಲ್ಲಿರುವ ನೀರಿನ ಪ್ರಮಾಣ ಕಡಿಮೆ, ಅದೇ ಥರನಾಗಿ ಬಾಟಲಿಯಲ್ಲಿರುವ ಅಡುಗೆ ಎಣ್ಣೆಯ ಪ್ರಮಾಣ ಕಡಿಮೆ ಇರುತ್ತದೆ ಕ್ಯಾನ್ನಲ್ಲಿರುವುದಕ್ಕಿಂತ. ಲೋಟದಲ್ಲಿರುವ ಅಡುಗೆ ಎಣ್ಣೆ ಕಡಿಮೆ ಇರುತ್ತದೆ. ಪುನರ್ಮನನ ಹಾಳೆ 17. ಸುತ್ತಮುತ್ತಲ ವಸ್ತುಗಳ ಸುತ್ತಳತೆ ಮತ್ತು ವಿಸ್ತೀರ್ಣ. ಚಿತ್ರದಲ್ಲಿ ತೋರಿಸುವಂತೆ ನಿಮ್ಮ ತರಗತಿಯಲ್ಲಿರುವ ನೀವು ಕುಳಿತಿರುವ ಡೆಸ್ಕ್ನ ಮೇಲ್ಭಾಗದ ಹಲಗೆಯ 4 ಬಾಹುಗಳನ್ನು ಅಳೆಯಿರಿ ಮತ್ತು ಅವುಗಳ ಅಳತೆಯನ್ನು ಬರೆಯಿರಿ. ಈ ಚಿತ್ರದಲ್ಲಿ ನಾನು ಅಳೆದು ನೋಡಿದಾಗ ಎ ಬಿಯ ಅಳತೆ 5 ಸೆಂಟಿಮೀಟರ್, ಬಿ ಸಿನ ಅಳತೆ 2 ಸೆಂಟಿಮೀಟರ್, ಸಿ ಡಿನ ಅಳತೆ 5 ಸೆಂಟಿಮೀಟರ್, ಎ ಡಿನ ಅಳತೆ 2 ಸೆಂಟಿಮೀಟರ್ ಆಗಿದೆ. ನೀವು ನಿಮ್ಮ ಡೆಸ್ಕ್ನ ಉದ್ದ, ಅಗಲ ಮತ್ತು ಅಳೆಯಿರಿ ಎಂದು ಹೇಳಿದ್ದಾರೆ. ಇದು ರಫ್ ಡಯಾಗ್ರಾಮ್, ರಫ್ ಕ್ಯಾಲ್ಕುಲೇಷನ್ ಇದೆ. ಈ ಚಟುವಟಿಕೆಯಲ್ಲಿರುವ ಅಳತೆಯ ಮೊತ್ತ ಕಂಡುಹಿಡಿಯಿರಿ. ಇವುಗಳನ್ನು ಅಳೆದಾಗ 5 ಪ್ಲಸ್ 2 ಪ್ಲಸ್ 5 ಪ್ಲಸ್ 2, 5 ಪ್ಲಸ್ 2 ಇವುಗಳನ್ನು ಒಟ್ಟು ಕೂಡಿಸಲಾಗಿ ನಮಗೆ 14 ಸೆಂಟಿಮೀಟರ್. ಈ ಡೆಸ್ಕ್ನ ಮೇಲ್ಭಾಗದ ಸುತ್ತಳತೆ 14 ಸೆಂಟಿಮೀಟರ್. ಹಾಗಾದರೆ ನೀವು ಕುಳಿತಿರುವ ಡೆಸ್ಕ್ನ ಮೇಲ್ಭಾಗದ ಹಲಗೆಯ ಸುತ್ತಳತೆ ಎಷ್ಟು? 14 ಸೆಂಟಿಮೀಟರ್. ಇದು ರಫ್ ಕ್ಯಾಲ್ಕುಲೇಷನ್. ನೀವು ನಿಮ್ಮ ಡೆಸ್ಕ್ನ ಮೇಲ್ಭಾಗವನ್ನು ನಿಖರವಾಗಿ ಅಳೆಯಿರಿ. ಈ ಆಯತದ ಸುತ್ತಳತೆ, ಇದರ ಉದ್ದ 4 ಸೆಂಟಿಮೀಟರ್, ಅಗಲ 3 ಸೆಂಟಿಮೀಟರ್. ಇದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸುತ್ತಳತೆ, ಈ ಆಯತದ ಸುತ್ತಳತೆ 2 into length plus breadth, 2 into 4 plus 3 7, 2 7 14 centimetre ಆಯಿತು. ವರ್ಗದ ಸುತ್ತಳತೆ, ಇಲ್ಲಿ ಒಂದು ವರ್ಗವನ್ನು ಕೊಟ್ಟಿದ್ದಾರೆ. ಅದರ ಸುತ್ತಳತೆ 4 ಇಂಟು ಬಾಹುವಿನ ಉದ್ದವನ್ನು ಮಾಡಿದಾಗ ನಮಗೆ ವರ್ಗದ ಸುತ್ತಳತೆ ಸಿಗುತ್ತದೆ. ಮೀನಾಳು 50 ಮೀಟರ್ ಬಾಹುವಿರುವ ವರ್ಗಾಕಾರದ ಉದ್ಯಾನವನ್ನು 5 ಬಾರಿ ಸುತ್ತಿದಳು. ವರ್ಗದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. 4 ಇಂಟು 50 ವರ್ಗ ಇಂಟು 4 ಇಂಟು ಬಾಹು, 4 ಇಂಟು 50, 50 ಇಂಟು 4 200 ಮೀಟರ್. ಇದನ್ನು 5 ಬಾರಿ ಸುತ್ತು ಹಾಕಿದಳು. ಇದನ್ನು 5 ಬಾರಿ ಸುತ್ತು ಹಾಕಿದರೆ, 5 ಸುತ್ತು ಹಾಕಿದಾಗ 5 ಇಂಟು 200 ಮೀಟರ್ 1000 ಮೀಟರ್. ಆಕೆ ಕ್ರಮಿಸಿದ ದೂರ 1000 ಮೀಟರ್, 1 ಕಿಲೋಮೀಟರ್ ಚಲಿಸಿದಳು. ಈ ಕೆಳಗಿನ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. 5 ಮೀಟರ್, 5 ಮೀಟರ್, 5 ಮೀಟರ್, ಒಟ್ಟು 15 ಮೀಟರ್ ಸುತ್ತಳತೆಯನ್ನು ಈ ತ್ರಿಭುಜ ಹೊಂದಿದೆ. ಈ ಪಂಚಾಕೃತಿಯು ಪೆಂಟಾಗೋನ್ 3 + 3 + 3 + 3 + 3 ಒಟ್ಟು 5, 15 ಸೆಂಟಿಮೀಟರ್ ಸುತ್ತಳತೆಯನ್ನು ಈ ಪಂಚಾಕೃತಿಯು ಹೊಂದಿದೆ. ಚೌಕಳಿ ಹಾಳೆಯಲ್ಲಿ ಇರುವ ಆಕೃತಿಗಳು ಆವರಿಸಿರುವ ಚೌಕ ಬಿಲ್ಲೆಗಳನ್ನು ಎಣಿಸಿ ವಿಸ್ತೀರ್ಣ ಬರೆಯಿರಿ. 1 2 3 4 5 6 7 8, ಇದು ಒಟ್ಟು 8 ಸ್ಕ್ವೇರ್ ಸೆಂಟಿಮೀಟರ್. ಎರಡನೆಯದ್ದು ಸ್ಕ್ವೇರ್ ಸೆಂಟಿಮೀಟರ್. ಎರಡನೆಯ ಆಕೃತಿ 1 2 3 4 5 6 7 8 9 10, ಇದು 10 ಸ್ಕ್ವೇರ್ ಸೆಂಟಿಮೀಟರ್, ಚದರ್ ಸ್ಕ್ವೇರ್ ಸೆಂಟಿಮೀಟರ್. 1 2 3 4 5 6, 6 ಸ್ಕ್ವೇರ್ ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದೆ. ಚೌಕ ಮತ್ತು ಆಯತದ ವಿಸ್ತೀರ್ಣದ ಸೂತ್ರ ಬರೆಯಿರಿ. ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು. ಚೌಕದ ವಿಸ್ತೀರ್ಣ area of square, ಭುಜ ಇಂಟು ಭುಜ, ಬಾಹು ಇಂಟು ಬಾಹು. ಆಯತದ ವಿಸ್ತೀರ್ಣ ಉದ್ದ ಗುಂಡ್ಲೆ ಅಗಲ, rectangle area length into breadth, ಉದ್ದ ಇಂಟು ಅಗಲ. ಚೌಕ ಅಥವಾ ವರ್ಗದ ವಿಸ್ತೀರ್ಣದ ಸೂತ್ರ ಬಳಸಿ ಕೆಳಗಿನ ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಈ ವರ್ಗದಲ್ಲಿ ಪ್ರತಿ ಬಾಹುವಿನ ಅಳತೆ 5 ಸೆಂಟಿಮೀಟರ್ ಆಗಿದೆ. ಚೌಕದ ವಿಸ್ತೀರ್ಣ ಭುಜ ಇಂಟು ಭುಜ, ಭುಜ ಇಂಟು ಭುಜ. ಇಲ್ಲಿ ಎರಡು ಒಂದು ಬಾಹು ಇಂಟು ಬಾಹು ಅಥವಾ ಭುಜ ಇಂಟು ಭುಜ. ಪ್ರತಿ ಬಾಹುವಿನ ಅಳತೆ 5, 5 ಇಂಟು 5 ಮಾಡಿದಾಗ 25 ಸ್ಕ್ವೇರ್ ಸೆಂಟಿಮೀಟರ್ ಉತ್ತರ ದೊರಕುತ್ತದೆ. ಅದೇ ಥರನಾಗಿ ಆಯತದ ವಿಸ್ತೀರ್ಣ ಸೂತ್ರ ಬಳಸಿ ಕೆಳಗಿನ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಗುಂಡ್ಲೆ ಅಗಲ, ಉದ್ದ ಇಂಟು ಅಗಲ. ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಇಂಟು ಅಗಲ. ಇಲ್ಲಿ ಉದ್ದ 4 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್ ಕೊಟ್ಟಿದ್ದಾರೆ. 4 2 8 centimetre square. ಆಯತದ ವಿಸ್ತೀರ್ಣ 8 ಸ್ಕ್ವೇರ್ ಸೆಂಟಿಮೀಟರ್ ಆಗಿದೆ. ಒಂದು ವರ್ಗಾಕಾರದ ನೆಲಹಾಸಿನ ಟೈಲ್ಸ್ನ ಒಂದು ಬಾಹುವಿನ ಉದ್ದ 15 ಸೆಂಟಿಮೀಟರ್ ಇದೆ. ಪ್ರತಿ ಟೈಲ್ನ ಬಾಹುವಿನ ಉದ್ದ 15 ಸೆಂಟಿಮೀಟರ್, 15 ಸೆಂಟಿಮೀಟರ್. ಒಟ್ಟು 900 ಸ್ಕ್ವೇರ್ ಸೆಂಟಿಮೀಟರ್ ವಿಸ್ತೀರ್ಣದ ಚೌಕಾಕಾರದ ಪ್ರದೇಶಕ್ಕೆ ಅವಶ್ಯವಿರುವ ಟೈಲ್ಸ್ಗಳ ಸಂಖ್ಯೆ ಎಷ್ಟು? ಪ್ರದೇಶದ ವಿಸ್ತೀರ್ಣ is equal to ಟೈಲ್ಸ್ಗಳ ಸಂಖ್ಯೆ ಇಂಟು ಟೈಲ್ಸ್ನ ವಿಸ್ತೀರ್ಣ, ಟೈಲ್ನ ವಿಸ್ತೀರ್ಣ. ಪ್ರದೇಶದ ವಿಸ್ತೀರ್ಣ 9000 ಸ್ಕ್ವೇರ್ ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಪ್ರತಿ ಟೈಲ್ನ ವಿಸ್ತೀರ್ಣ ವರ್ಗದ ಸುತ್ತಳತೆ 15 ಇಂಟು 15. ಎನ್ ಅನ್ನು ಕಂಡುಹಿಡಿಯಬೇಕಾದರೆ 9000ವನ್ನು 15 ಇಂಟು 15ರಿಂದ ಭಾಗಿಸಬೇಕು. 15 ಒಂದಲೇ 15 ಆರ್ಲೆ 600, 15 ಒಂದಲೇ 15 ನಾಲ್ಕಲೆ 60. 40 ಟೈಲ್ಸ್ಗಳ ಅವಶ್ಯಕತೆ ಇಲ್ಲಿದೆ. ಧನ್ಯವಾದಗಳು.